ಪ್ರಿಯ ವೀಕ್ಷಕರೇ, ಸ್ಪೀಡ್ ಸ್ಟಾರ್ ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಉತ್ತರ ಪ್ರದೇಶದ ತ್ರಿವೇಣಿ ನದಿಗಳ ಪವಿತ್ರ ಸಂಗಮವಾದ ಪ್ರಯಾಗ್ರಾಜ್ನಲ್ಲಿ ಪ್ರತಿ 12 ವರ್ಷಗಳಿಗೊಮ್ಮೆ ಜರುಗುವ ಮಹಾಕುಂಭ ಮೇಳ ಈ ಬಗೆಗಿನ ವಿಡಿಯೋಗಳನ್ನು ಈಗಾಗಲೇ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಿದ್ದೀರಿ. ಈಗ ಅದೇ ಕುಂಭಮೇಳದ ಬಗೆಗಿನ ಇನ್ನಷ್ಟು ಕುತೂಹಲಕಾರಿ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುವ ಪ್ರಯತ್ನ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ವೀಕ್ಷಕರೇ, ಅದು 1942ರ ಇಸ್ವಿ ಚಳಿಗಾಲದ ಸಮಯ. ಅಂದಿನ ಪಂಡಿತ ಮದನ ಮೋಹನ ಮಾಳವೀಯ ಸಲಹೆ ಮೇರೆಗೆ ಅಂದಿನ ಬ್ರಿಟಿಷ್ ವೈಸ್ರಾಯ್ ಆದಂಥ ಲಿನ್ಲೀತ್ಗೋ ಪ್ರಯಾಗ್ದಲ್ಲಿ ನಡೆಯುತ್ತಿದ್ದ ಮಹಾಕುಂಭ ಮೇಳಕ್ಕೆ ಭೇಟಿ ನೀಡಿದ್ದರು. ಅಲ್ಲಿ ಘನಘೋರ ಚಳಿ ಲೆಕ್ಕಿಸದೆ ಲಕ್ಷಾಂತರ ಭಾರತೀಯರು ಭಕ್ತಿ ಲೋಕದಲ್ಲಿ ಮುಂದೇಳುತ್ತಿರುವುದನ್ನು ಕಂಡ ವೈಸ್ರಾಯ್ ಅಚ್ಚರಿ ಪಡದೆ ಇರಲಾಗಲಿಲ್ಲ. ಆಗ ವೈಸ್ರಾಯ್ ಅವರು ಮಾಳವೀಯರವರಿಗೆ ಪ್ರಶ್ನೆಯನ್ನು ಕೇಳುತ್ತಾರೆ, ಅಬ್ಬಾ, ಇಷ್ಟೊಂದು ಜನರನ್ನು ಆಹ್ವಾನಿಸಲು ಎಷ್ಟು ಖರ್ಚಾಗಿರಬಹುದು? ಲೆಕ್ಕಾಚಾರದ ಪ್ರಶ್ನೆಯನ್ನು ಮುಂದಿಟ್ಟ ವೈಸ್ರಾಯ್ ಮಾಳವೀಯ ನಗುತ್ತಾ ಹೇಳಿದರು, ಕೇವಲ 2 ಪೈಸೆಯಷ್ಟೇ. ಮತ್ತೆ ಅಚ್ಚರಿ ಹಾಗೂ ಆಘಾತಕ್ಕೆ ಸಿಲುಕಿದ ವೈಸ್ರಾಯ್, ಪಂಡಿತ್, ನೀವೇನು ತಮಾಷೆ ಮಾಡುತ್ತಿದ್ದೀರಾ ಎನ್ನುತ್ತಾ ತುಸು ಗಂಭೀರ ದನಿಯಲ್ಲಿ ಹೇಳಿದ ಮಾಳವೀಯ ಅವರು ತಮ್ಮ ಜೇಬಿನಲ್ಲಿದ್ದಂತಹ ಪಂಚಾಂಗವನ್ನು ತೋರಿಸಿ ಹೇಳಿದರು, ನೋಡಿ ಸರ್, ಇದು ಪಂಚಾಂಗ ಅಂತ, ಇದಕ್ಕೆ ಕೇವಲ 2 ಪೈಸೆ. ಇದರಲ್ಲಿ ಕುಂಭ, ಪುಣ್ಯ ಸ್ನಾನ, ಹಬ್ಬ ಹರಿದಿನಗಳ ಬಗೆಗಿನ ಸಕಲ ಮಾಹಿತಿ ಇರುವುದು ಇದರಲ್ಲಿಯೇ. ಯಾವುದೇ ಆಹ್ವಾನವಿಲ್ಲದೆ ಜನ ಎಲ್ಲಿಂದಲೋ ಬಂದು ಇಲ್ಲಿ ಸೇರುತ್ತಾರೆ ಎಂದರೆ ಅದು ಈ ಪಂಚಾಂಗದಿಂದ ಮಾತ್ರ ಸಾಧ್ಯ ಅಂದು ಮದನ ಮೋಹನ ಮಾಳವೀಯರವರು ಆಗಿನ ವೈಸ್ರಾಯರವರಿಗೆ ವಿವರಿಸಿದರು. ಹೌದು, ಇದು ನಿಜ ಕೂಡ. ಮಹಾಕುಂಭಕ್ಕೆ ಬರಲು ಯಾರೊಬ್ಬರಿಗೂ ಆಹ್ವಾನ ನೀಡುವುದಿಲ್ಲ. ಈಗಲೂ ಕೂಡ ಯಾರೊಬ್ಬರಿಗೂ ಆಹ್ವಾನ ನೀಡಿಲ್ಲ. ಸಂಕ್ರಾಂತಿಯ ಸೂರ್ಯೋದಯದೊಂದಿಗೆ ಅಮರಾವತಿ ಪಟ್ಟಣದಂತೆ ಕಂಗೊಳಿಸುತ್ತಿರುವ ಪ್ರಯಾಗ್ರಾಜ್ ಅಕ್ಷರಶಃ ಭಕ್ತಿ ಬೆಳಕಿನ ಲೋಕದಲ್ಲಿ ಮಿಂದೇಳುವುದಂತೂ ಸತ್ಯ. ನಮ್ಮ ದೇಶದ ದೇಶವಾಸಿ ಭಕ್ತಿಗಣ ಈ ಸಂಕ್ರಮಣದ ಗಳಿಗೆಗಾಗಿ ತುದಿಗಾಲಿನಲ್ಲಿ ನಿಂತು ಕಾಯುತ್ತಿರುತ್ತಾರೆ. ಈ ಹಿಂದಿಗಿಂತಲೂ ಈ ಬಾರಿ ಹಲವು ವೈಶಿಷ್ಟ್ಯ ಪೂರ್ಣ ವಿಶೇಷಗಳಿಗೆ ಮಹಾಕುಂಭಮೇಳ ಸಾಕ್ಷಿಯಾಗಲಿದೆ. ಹೌದು, ಲಕ್ಷಾಂತರ ಸಾಧು ಸಂತರು ಒಂದೆಡೆ ಕಲಿಯುವುದರಿಂದ ಧಾರ್ಮಿಕ ನಗರಿ ಪ್ರಯಾಗ್ರಾಜ್ ಅಕ್ಷರಶಃ ಕೇಸರಿ ವರ್ಣಕ್ಕೆ ತಿರುಗಿಬಿಟ್ಟಿದೆ. ಹೌದು, ಜೈ ಗಂಗಾ ಮಾತಾ, ಓಂ ನಮಃ ಶಿವಾಯ, ಜೈ ಶ್ರೀರಾಮ್, ಜೈ ಬಜರಂಗ್ ಬಲಿ ಎಂಬ ಮೊದಲಾದ ಘೋಷವಾಕ್ಯಗಳೇ ಕೇಳಿ ಬರುತ್ತಿವೆ. ದೇಶ ವಿದೇಶದ ಲಕ್ಷಾಂತರ ಭಕ್ತರು ಪ್ರಯಾಗ್ರಾಜ್ಗೆ ಆಗಮಿಸುತ್ತಿದ್ದು, ತ್ರಿವೇಣಿ ಸಂಗಮದ ಸ್ಥಳಗಳಲ್ಲಿ ಪವಿತ್ರ ಸ್ನಾನ ಮಾಡಿ ಪುನೀತ ಭಾವವನ್ನು ಹೊಂದುತ್ತಿದ್ದಾರೆ.
ಕುಂಭಮೇಳಕ್ಕಿದೆ ಪೌರಾಣಿಕ ಹಿನ್ನೆಲೆ. ಹೌದು, ಸಂಸ್ಕೃತ ಪದದಲ್ಲಿ ಕುಂಭ ಎಂದರೆ ಹೂಜಿ ಅಥವಾ ಮಡಿಕೆ ಎಂದರ್ಥ. ದೇವತೆಗಳು ಮತ್ತು ಅಸುರರು ಸಾಗರದ ಮಂಥನ ಮಾಡಿದಾಗ ಧನ್ವಂತರಿಯು ಅಮೃತದ ಮಡಿಕೆಯನ್ನು ಹೊತ್ತುಕೊಂಡು ಹೊರಬಂದನು. ಅದು ಅಸುರರ ಕೈಗೆ ಸಿಗಬಾರದೆಂಬ ಕಾರಣಕ್ಕೆ ಇಂದ್ರನ ಮಗ ಜಯಂತನು ಮಡಿಕೆಯನ್ನು ತೆಗೆದುಕೊಂಡು ಓಡಲು ಶುರು ಮಾಡಿದನು. ಸೂರ್ಯ, ಅವನ ಮಗ ಶನಿ, ಬೃಹಸ್ಪತಿ ಮತ್ತು ಚಂದ್ರರು ಕೂಡ ಜಯಂತನನ್ನು ಮತ್ತು ಮಡಿಕೆಯನ್ನು ರಕ್ಷಿಸಲು ಹೋದರು. ಜಯಂತನು ಓಡಿದಂತೆ ಹರಿದ್ವಾರ, ಪ್ರಯಾಗ್ರಾಜ್, ಉಜ್ಜಯಿನಿ ಮತ್ತು ನಾಸಿಕ್, ತ್ರಯಂಬಕೇಶ್ವರ ಎಂಬ 4 ಸ್ಥಳಗಳಲ್ಲಿ ಅಮೃತವು ಚೆಲ್ಲಿತು. ಅವರು ಓಡಿದ 12 ದಿನಗಳ ಕಾಲ ಓಡಿದ್ದು ದೇವತೆಗಳು ಒಂದು ದಿನವಾದರೆ ಮಾನವರಿಗೆ ಒಂದು ವರ್ಷಕ್ಕೆ ಸಮಾನ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಈ ಬಾರಿಯ ಕುಂಭಮೇಳ 45 ದಿನಗಳ ಕುಂಭಮೇಳಕ್ಕೆ 40 ಕೋಟಿ ಭಕ್ತ ಜನಸಾಗರ ಬರುವ ನಿರೀಕ್ಷೆ ಇತ್ತು. ಮೊದಲ ದಿನವಾದ ಸೋಮವಾರ ಲಕ್ಷಾಂತರ ಜನ ಸಂಗಮದಲ್ಲಿ ಮಿಂದಿದ್ದು ಪುನೀತ ಭಾವವನ್ನು ಅನುಭವಿಸುತ್ತಿದ್ದಾರೆ. ಅಷ್ಟಕ್ಕೂ ಕುಂಭಮೇಳಕ್ಕೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ನಿರೀಕ್ಷೆ ಏಕೆ ಗಳಿಸುತ್ತಾರೆ ಎಂಬ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲಿಯೂ ಕಾಣುತ್ತದೆ. ಇದಕ್ಕೆ ಏಕಮಾತ್ರ ಉತ್ತರ ಪುಣ್ಯದ ಗಳಿಕೆ ಹಾಗೂ ಮೋಕ್ಷದ ಬಯಕೆ. ಹೌದು, ಹಿಂದೂ ನಂಬಿಕೆಯ ಪ್ರಕಾರ ಮನುಷ್ಯ ಜೀವನ ಉದ್ದೇಶವೇ ಮುಕ್ತಿ ಅಥವಾ ಮೋಕ್ಷ. ಇದನ್ನು ಗಳಿಸಲೆಂದೇ ಜನನ ಮರಣಗಳ ಕಾಲಚಕ್ರದಲ್ಲಿ ಮನುಷ್ಯ ಸುತ್ತು ಹಾಕುತ್ತಲೇ ಇರುತ್ತಾನೆಂಬ ಮಾಹಿತಿ ಇದೆ. ಆದರೆ ಕುಂಭಮೇಳದಲ್ಲಿ ಸ್ನಾನ ಮಾಡಿ ಮೈ ಮನಸ್ಸು ಸ್ವಚ್ಛ ಮಾಡಿಕೊಂಡರೆ ಪಾಪಗಳೆಲ್ಲ ಕಳೆದು ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂಬುದು ನಂಬಿಕೆ. ಜೊತೆಗೆ ಕುಂಭ ಸ್ನಾನದಿಂದ ಮೋಕ್ಷವೂ ಲಾಭವೂ ಆಗುತ್ತದೆ ಎಂಬುದು ಕೋಟ್ಯಾಂತರ ಹಿಂದೂಗಳ ನಂಬಿಕೆಯಾಗಿದೆ. ಇದೇ ಕಾರಣಕ್ಕೆ ಅಸಂಖ್ಯಾತ ಆಸಕ್ತ ಜನರು ಕುಂಭಮೇಳಕ್ಕೆ ಬರುತ್ತಾರೆ. ಈ ಸಮಯದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಸಾಧು ಸಂತರು ಕೂಡ ಬರುತ್ತಾರೆ. ಅವರಿಂದ ಆಧ್ಯಾತ್ಮಿಕ ಮಾರ್ಗದರ್ಶನ ಪಡೆದು ಜೀವನದ ಲೌಕಿಕ ಜೀವನದಿಂದ ಹೊರಬರುವ ತಮ್ಮ ಇಚ್ಛೆಯನ್ನು ಸಾಧು ಸಂತರ ಬಳಿ ಕೇಳಿ ತಮ್ಮ ಜೀವನವನ್ನು ಪುನೀತ ಮಾಡಿಕೊಳ್ಳುವುದು ಲಕ್ಷಾಂತರ ಹಿಂದೂಗಳ ನಂಬಿಕೆಯಾಗಿದೆ. ಈ ಬಾರಿಯ ಕುಂಭಮೇಳದಿಂದ 2 ಲಕ್ಷ ಕೋಟಿ ಆದಾಯದ ನಿರೀಕ್ಷೆ. ಹೌದು, ಕುಂಭಮೇಳದ ಆಯೋಜನೆಗೆ ಭಾರತ 7,000 ಕೋಟಿ ಖರ್ಚು ಮಾಡಿದೆ. ನಿರೀಕ್ಷೆಯಂತೆಯೇ 40 ಕೋಟಿ ಭಕ್ತರು ಸರಾಸರಿ 5,000 ರೂಪಾಯಿ ಪ್ರಯಾಗ್ನಲ್ಲಿ ಖರ್ಚು ಮಾಡಿದರೆ ಉತ್ತರ ಪ್ರದೇಶದ ಸರ್ಕಾರದ ಬೊಕ್ಕಸಗೆ 2 ಲಕ್ಷ ಕೋಟಿ ಆದಾಯ ಬರುವ ಸಾಧ್ಯತೆ ಇದೆ ಎಂದು ವರದಿಯಾಗಿದೆ. ಇದಾಗಿತ್ತು ಈ ಬಾರಿಯ ಮಹಾಕುಂಭಮೇಳದ ಮಾಹಿತಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.